ಇನ್ನು ಸಕಲೇಶಪುರದಲ್ಲೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ಇದರಿಂದ ಬಹಳಷ್ಟು ಅವಾಂತರಗಳು ಸೃಷ್ಟಿ ಆಗ್ತಾ ಇದ್ದಾವೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಹತ್ತಕ್ಕೂ ಹೆಚ್ಚು ಕಡೆ ಭೂಕುಸಿತ ಉಂಟಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ರಾಷ್ಟ್ರೀಯ ಹೆದ್ದಾರಿ ಇಪ್ಪ ಎಪ್ಪತ್ತೈದರಲ್ಲಿ ಹತ್ತಕ್ಕೂ ಹೆಚ್ಚು ಕಡೆ ಭೂಕುಸಿತ ಉಂಟಾಗಿ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಓಡಾಡೋದಕ್ಕೆ. ರಾಷ್ಟ್ರೀಯ ಹೆದ್ದಾರಿ ಮೇಲೆ ಮಣ್ಣು ಬಿದ್ದಿದೆ. ಲಘು ವಾಹನಗಳಿಗೆ ಏಕಮುಖ ಸಂಚಾರಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಮಣ್ಣು ಬಿದ್ದ ಪರಿಣಾಮ ಲಘು ವಾಹನಗಳಿಗೆ ಏಕಮುಖ ಸಂಚಾರಕ್ಕೆ ಅವಕಾಶವನ್ನ ನೀಡಲಾಗಿದೆ. ಹೆಗ್ಗದ್ದೆ ಹಾಗೂ ಮಾರನಹಳ್ಳಿ ಬಳಿ ಮಣ್ಣು ಕುಸಿತ ಆಗಿರುವುದು. ಗುಡ್ಡ ಕುಸಿತದಿಂದ ರಾತ್ರಿ ಸಂಚಾರ ಸ್ಥಗಿತ ಆಗಿತ್ತು. ರಸ್ತೆ ಮೇಲಿದ್ದ ಮಣ್ಣು ತೆರವು ಮಾಡಿ ಸಂಚಾರಕ್ಕೆ ಮುಕ್ತ ಮಾಡಿಕೊಡಲಾಗಿದೆ. ನಿಧಾನಗತಿಯಲ್ಲಿ ವಾಹನ ಚಾಲನೆಗೆ ಸೂಚನೆಯನ್ನ ನೀಡಲಾಗಿದೆ. ಸಕಲೇಶಪುರದಲ್ಲಿ ಭಾರೀ ಮಳೆ ಮುಂದುವರೆದಿರೋದು. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಹತ್ತಕ್ಕೂ ಹೆಚ್ಚು ಕಡೆ ಭೂಕುಸಿತ ಉಂಟಾಗಿರುವ ಪರಿಣಾಮ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ವಾಹನಗಳು ಓಡಾಡೋದಕ್ಕೆ ಲಘು ವಾಹನಗಳಿಗೆ ಏಕಮುಖ ಸಂಚಾರಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಹೆಗ್ಗದ್ದೆ ಹಾಗೂ ಮಾರನಹಳ್ಳಿ ಬಳಿ ಮಣ್ಣು ಕುಸಿತ ಆಗಿರೋದು. ಗುಡ್ಡ ಕುಸಿತದಿಂದ ರಾತ್ರಿ ಸಂಚಾರ ಸ್ಥಗಿತ ಆಗಿತ್ತು. ರಾತ್ರಿ ಯಾವ ವಾಹನಗಳನ್ನು ಕೂಡ ಅಲ್ಲಿ ಬಿಡ್ತಾ ಇರಲಿಲ್ಲ, ಯಾರು ಹೋಗಬೇಡಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ರು. ಎಸ್, ಗಮನಿಸ್ತಾ ಇದ್ದೀವಿ, ಮಣ್ಣು ಕುಸಿತ ಆಗ್ಬಿಟ್ರೆ ಅದು ರಸ್ತೆ ಮೇಲೆ ಎಲ್ಲ ಓಡಾಡೋಕೆ ಸಾಧ್ಯನೇ ಇಲ್ಲ. ಮತ್ತೆ ಭಯ ಕೂಡ ಇರುತ್ತೆ, ಬಹಳಷ್ಟು ಭಯ ಕೂಡ ಇರುತ್ತೆ, ಯಾವಾಗ ಏನಾಗ್ಬಿಡುತ್ತೋ ಏನು ಅಂತ ಹೇಳಿ.
ಟ್ರಾಫಿಕ್ ಜಾಮ್ ಏನಾದ್ರು ಹಂಗೆ ತಕೋ, ಹಂಗೆ ಒಂದು ವಿಜುವಲ್, ಹಂಗೆ ಒಂದು ವಿಜುವಲ್ ತಕೋ, ಹಂಗೆ ಬಾ ಹಿಂದ್ಗಡೆಗೆ ಹಂಗೆ. ಹಾಂ,
ಎಸ್ ನೋಡಿ, ಅಲ್ಲಿ ಯಾವ ರೀತಿಯಾಗಿ ಟ್ರಾಫಿಕ್ ಜಾಮ್ ಆಗಿದೆ ಅಂದರೆ ಏಕಮುಖವಾಗಿ ವಾಹನಗಳ ಸಂಚಾರ ಆಗ್ತಾ ಇದೆ.
ಹ್ಞೂ, ಇಲ್ಲಿ ಹಂಗೆ ಮೂಮೆಂಟ್ ಮಾಡು.
ಇದರ ನಡುವೆ ಇನ್ನೊಂದು ಬದಿಯಿಂದ ಬರ್ತಾ ಇರುವಂಥ ವಾಹನಗಳು ಅಲ್ಲೇ ಸ್ಟಾಪ್ ಆಗಿರಬೇಕು, ಅವು ಮುಂದೆ ಹೋಗೋಕ್ಕೆ ಜಾಗನೇ ಇರಲ್ಲ. ಒಂದು ಕಡೆಯಿಂದ ಬರ್ತಾ ಇರುವಂಥ ವಾಹನಗಳೆಲ್ಲ ಮುಂದೆ ಹೋದಾಗ ಇನ್ನೊಂದು ಬದಿಯಿಂದ ಬರುವಂಥ ವಾಹನಗಳನ್ನು ಬಿಡುವಂಥ ಕೆಲಸ ನಡೀತಾ ಇದೆ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಹತ್ತಕ್ಕೂ ಹೆಚ್ಚು ಕಡೆ ಭೂಕುಸಿತ ಆಗಿದೆ, ಮಣ್ಣು ಕುಸಿತ ಆಗಿದೆ.
I was busy ಒಂದು ಹರೀಶ್ ಚಿಟ್ ಚಾಟ್ ಆದ್ಮೇಲೆ ನಾವು ಮಾಡೋದು.
ಹಿಂಗಾಗ್ಬಿಟ್ರೆ ಹಿಂಗೆ ಏನು ಹೆಂಗೆಲ್ಲ ಓಡಾಡೋದಕ್ಕೆ ಸಾಧ್ಯ? ನೋಡಿ, ಅಲ್ಲಿ ಎಲ್ಲ ಒಂದು ಸೈಡ್ ವಾಹನಗಳು ಸಾಲಿಗೆ ನಿಂತ್ಕೊಂಡ್ಬಿಟ್ಟಿದ್ದಾವೆ, ಸಾಲು ಹಚ್ಚಿ ನಿಂತ್ಕೊಂಡ್ಬಿಟ್ಟಿದ್ದಾವೆ. ಇನ್ನೊಂದು ಬದಿ ವಾಹನಗಳು ಚಲಿಸ್ತಾ ಇರುವಂಥ ದೃಶ್ಯ. ಸೊ ಇದು ಸಕಲೇಶಪುರದಲ್ಲಿ ಬಹಳಷ್ಟು ಮಳೆಯಿಂದ ಆದಂಥ ಅವಾಂತರ.